ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ನಾನು ಮಧ್ಯಾಹ್ನ ಮಧ್ಯಾಹ್ನ ಅಂದರೆ ಮಧ್ಯಾಹ್ನ ಇಲ್ಲ, 12 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವಿಡಿಯೋ, ಅಂದರೆ ವ್ಲಾಗು. ಇವಾಗ ಆಲ್ರೆಡಿ ಒನ್ ಟೈಮು ಮತ್ತು ಹಸ್ಬೆಂಡಿಗೆ ಅಡುಗೆ ಮಾಡಿ ಟಿಫನ್ ಬಾಕ್ಸ್ ಕಟ್ಟಿದ್ದೀನಿ. ಇದು ಎರಡನೇ ಅಡುಗೆ ಮಾಡ್ತಾಯಿದ್ದೀನಿ. ಏನು ಸ್ಪೆಷಲ್ ಅಂದರೆ ಸ್ವಲ್ಪ ಸ್ವಲ್ಪ ಟೊಮೊಟೊ ಚಟ್ನಿ ಥರ ಮಾಡಿದ್ದೆ, ರೈಸು ಟೊಮೊಟೊ ಚಟ್ನಿ ಥರ ಮಾಡಿದ್ದೆ, ಅದೇ ತೊಗೊಂಡು ಹೋಗಿದ್ದಾರೆ. ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ ಫ್ರೆಂಡ್ಸ್, ಹಾಗಾಗಿ ಇವತ್ತು ಲೇಟಾಗಿ ಹೋಗಿದ್ದಾರೆ. ಹಾಗಾಗಿ ಇವಾಗ ನಮಗೋಸ್ಕರ ಮತ್ತು ಮಕ್ಕಳು ಕೂಡ ರಜೆ ಇದೆಯಲ್ಲ ಫ್ರೆಂಡ್ಸ್, ಹಾಗಾಗಿ ಇವಾಗ ಜಾಸ್ತಿನೇ ಬೇಕು ಅಡುಗೆ. ಹಾಗಾಗಿ ಮತ್ತೆ ಎರಡನೇ ಟ್ರಿಪ್ ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ಇದಿಷ್ಟು ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಬಟ್ಟೆ ಎಲ್ಲ ಒಗ್ದಿದ್ದೀನಿ, ನೀವು ನೋಡಬಹುದು. ನೋಡಿ ಕಾಣಿಸ್ತಾ ಇದೆಯಾ? ಬಟ್ಟೆ ಎಲ್ಲ ಒಗ್ದಿದ್ದೀನಿ, ಪ್ರತಿಯೊಂದು ಬಟ್ಟೆ ಎಲ್ಲ ಆಗಿದೆ. ಇವಾಗ ಕೆಲಸ ಕೂಡ ಆಗಿದೆ ಫ್ರೆಂಡ್ಸ್. ಸ್ವಲ್ಪ ಕಡಿಮೆ ಬೀಳುತ್ತೆ ರೈಸ್ ಏನಿದೆ ಸಾಂಬಾರೇ ಎಲ್ಲ ಆಗೋಗ್ಬಿಟ್ಟಿದೆ. ಹಾಗಾಗಿ ಹೆಸರುಬೇಳೆ ಮತ್ತು ಪಾಲಕು ಎರಡು ಸೇರಿ ಮಾಡ್ತಾಯಿದ್ದೀನಿ. ಯಾರೂ ಮಾಡಲಿಕ್ಕಿಲ್ಲ ಅನ್ಕೋತೀನಿ ಫ್ರೆಂಡ್ಸ್, ಹೆಸರುಬೇಳೆಯಲ್ಲಿ ಪಾಲಕ್ಕು ಯಾರೂ ಮಾಡಿಲ್ಲ ಅಂತ ನಾನು ಅನ್ಕೊತೀನಿ. ಆದರೆ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ನೀವು ನನಗನ್ಸೋ ಪ್ರಕಾರ ಯಾರೂ ಮಾಡಲಿಕ್ಕಿಲ್ಲ, ಮಾಡಿರಬಹುದು, ಆದರೆ ನನಗೆ ಆ ಥರ ಅನಿಸೋದು. ಇವಾಗ ನಾನು ಇದರಲ್ಲಿ ವಿಜಿಲ್ 7ರಿಂದ 8 ವಿಜಿಲ್ ಹುಟ್ಟಿದೆ ಫ್ರೆಂಡ್ಸ್. ನೋಡಿ ನಿಮ್ಗೆ ನೋಡ್ಬೋದು, ಕರೆಕ್ಟಾಗಿ ಕುದ್ಬಿಟ್ಟಿದೆ, ಕಾಣಿಸ್ತಾ ಇದೆಯಾ? ಇವಾಗ ನೋಡಿ ಕರೆಕ್ಟಾಗಿ ಕುದ್ದಿದೆ, ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ ಫ್ರೆಂಡ್ಸ್. ಏನು ಮಾಡಬೇಕು ಅಂದರೆ ಇದಕ್ಕೆ ಸ್ವಲ್ಪ ಕಿಟಕಿ ಓಪನ್ ಮಾಡಿದೆ ನೋಡಿ, ಚೆನ್ನಾಗಿ ಬರುತ್ತೆ. ಇವಾಗ ಹುಣಸೆ ಹುಳಿ ಏನು ನೆನೆಸಿಟ್ಟಿದ್ದೀನಲ್ಲ ಫ್ರೆಂಡ್ಸ್, ಇದಕ್ಕೆ ಚೆನ್ನಾಗಿ ರುಬ್ಬಿಬಿಟ್ಟು ನೋಡಿ ಪರ್ಫೆಕ್ಟಾಗಿ ಕುದ್ದಿದೆ ಫ್ರೆಂಡ್ಸ್. ಒಂದು 8 ವಿಜಲ್ ಹೊಡ್ಸಿದ್ದೀನಿ ಫ್ರೆಂಡ್ಸ್ ಅಷ್ಟೇ, ಜಾಸ್ತಿ ಇಲ್ಲ. ಹೆಸರುಬೇಳೆ ನಮ್ಮ ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಹೆಸರುಬೇಳೆ ಮತ್ತು ತೊಗರಿಬೇಳೆ, ಇದರಲ್ಲಿ ಪಾಲಕು, ಮೆಂತಿ ಪಲ್ಯ ಈ ಥರ ಮಾಡ್ತಾನೆ ಇರಬೇಕು. ನಮ್ಮ ಹೆಲ್ತಿಗೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಾವು ಗಟ್ಟಿ ಗಟ್ಟಿ ಮಾಡಿದ್ರೆ ಒಂದು ದಿವಸ ಅಂದರೆ ತಿಂತಾರೆ, ದಿನ ದಿನ ಅದೇ ಥರ ಅಂದರೆ. ಇವಾಗ ನಾವು ಅಂದರೆ ದೊಡ್ಡವರಿದ್ದೀವಿ, ಚಪಾತಿ ಜೊತೆ ಇಷ್ಟಪಟ್ಟು ತಿಂತೀವಿ. ಮಕ್ಕಳು ಅಳಸು ಅಂದರೆ ಸಾಂಬಾರು ಥರ ಇರೋದೇ, ಸಾಂಬಾರು ಥರ ಇದ್ರೇ ತಿನ್ನೋದು ಮಕ್ಕಳು. ಹಾಗಾಗಿ ಸಾಂಬಾರು ಥರ ಇದ್ರೇ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಫ್ರೆಂಡ್ಸ್. ಹಾಗಾಗಿ ನಾನು 12 ಗಂಟೆಗೆ ಮತ್ತೆ ಎರಡನೇ ಟ್ರಿಪ್ ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ರುಬ್ಬುತ್ತೀನಿ ಫ್ರೆಂಡ್ಸ್. ಇವಾಗ ಘೋಟುಣಿಕೆಯಿಂದ ರುಬ್ಬುತ್ತೀನಿ. ರುಬ್ಬಾದ್ಮೇಲೆ ಸಿಗ್ತೀನಿ ನೋಡಿ. ಹುಣಸೆ ಹುಳಿ ಇಷ್ಟು ಕಲಸಿಟ್ಟಿದ್ದೀನಿ ನೋಡಿ, ನೆನೆಸಿದ್ದೀನಿ. ಇದು ಇವಾಗಲೇ ಜಸ್ಟ್ ತಿರುವಿದ್ದೀನಲ್ಲ ಫ್ರೆಂಡ್ಸ್, ಇದೇ ಸ್ಪೂನ್ ತೊಗೊಂಡು ಇಲ್ಲಿ ಇಟ್ಟಿದ್ದೀನಿ. ಬನ್ನಿ ಇವಾಗ ರುಬ್ಬಾದ್ಮೇಲೆ ಒಗ್ಗರಣೆ ಕೊಡ್ತೀನಲ್ಲ, ಆ ಟೈಮಲ್ಲಿ ಸಿಗ್ತೀನಿ. ಈ ಕಡೆ ಇವ್ರು ಏನು ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ. ಮೊದಲು ಇದು ರುಬ್ಬುತ್ತೀನಿ, ಆಮೇಲೆ ತೋರಿಸ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಈ ಥರ ರುಬ್ತಾ ಇದ್ದೀನಿ. ಸ್ವಲ್ಪ ಇವಾಗೇ ಗ್ಯಾಸ್ ಆಫ್ ಮಾಡಿ ಇವಾಗ ರುಬ್ತಾ ಇದ್ದೀನಲ್ಲ, ಸ್ವಲ್ಪ ಬೇಗ ಸಣ್ಣದಾಗಿ ಚೆನ್ನಾಗಿ ಆಗುತ್ತೆ ನೋಡಿ. ನಾನು ಬೇಳೆ ಕಡಿಮೆ ಹಾಕಿದ್ದೀನಿ, ಪಾಲಕ್ಕು ಜಾಸ್ತಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ ಈ ಥರ ತುಂಬ ಚೆನ್ನಾಗಿ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ತುಂಬ ಜನ, ಅಷ್ಟು ಜನ ನನಗನ್ಸೋ ಪ್ರಕಾರ ಹೆಸರುಬೇಳೆಯಲ್ಲಿ ಮಾಡಲ್ಲ, ತೊಗರಿಬೇಳೆನೇ ಯೂಸ್ ಮಾಡ್ತಾರೆ. ಇದರಲ್ಲಿ ನಾನು ಏನೇನೆಲ್ಲ ಆ್ಯಡ್ ಮಾಡಿದ್ದೀನಿ ಅಂದರೆ ಹೇಳ ಫ್ರೆಂಡ್ಸ್ ನಿಮಗೆ. ಹೆಸರುಬೇಳೆ ಮತ್ತು ಪಾಲಕು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಮೇಲಿಂದ ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, ಸಾಲ್ಟ್ ಆ್ಯಡ್ ಮಾಡಿಬಿಟ್ಟು ಒಂದು 7ರಿಂದ 8 ಕೂಗಿಸಿದ್ದೀನಿ ಫ್ರೆಂಡ್ಸ್, ಅಂದರೆ ವಿಜಿಲ್. ಒಂದು ಸ್ವಲ್ಪ ಹುಣಸೆ ಹಣ್ಣು ನೋಡಿ ಇವಾಗ ಕಿವುಂಚ್ಬಿಟ್ಟು ಇದರಲ್ಲಿ ಸೇರಿಸ್ತೀನಿ ನೋಡಿ. ಈ ಥರ ಆಗಿದೆ ಇವಾಗ. ಇವಾಗ ಇದೇ ಟೈಮಲ್ಲಿ ನಾನು ಹುಣಸೆ ಹಣ್ಣು ಕಿವುಚಿ ಆ್ಯಡ್ ಮಾಡ್ತೀನಿ. ಇವಾಗ ಅಷ್ಟು ಸಾಂಬಾರು ಥರ ಕೂಡ ಮಾಡ್ಕೊಳ್ಬಾರ್ದು ಫ್ರೆಂಡ್ಸ್, ಗಟ್ಟಿ ಗಟ್ಟಿ ಅಷ್ಟು ತೆಳುವಾಗೂ ಇರಬಾರ್ದು, ಗಟ್ಟಿಯಾಗೂ ಇರಬಾರ್ದು, ನಾರ್ಮಲ್ ಇರಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅಂದರೆ ಭಾಳ ಸೂಪರ್ ಇರುತ್ತೆ. ನಾನು ಮೊದಲು ಒಂದು ಸಲ ಮಾಡಿದ್ದೆ, ಇವಾಗ ಎರಡು ಚೆನ್ನಾಗಿ ಆಗಿರೋದಕ್ಕೆ ನಾನು ಎರಡನೇ ಸರಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇವಾಗ ಹುಣಸೆ ಹಣ್ಣು ಈ ಥರ ಕಿವುಚ್ತೀನಿ ಫ್ರೆಂಡ್ಸ್. ಇವಾಗ ಕಿವುಚ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್, ಒಂದು ಕೈಯಿಂದ ಆಗಲ್ಲ ಇದು, ಓಕೆನಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಹುಣಸೆ ಹುಳಿ ಇವಾಗ ಕಿವುಚ್ಬಿಟ್ಟು ಸೇರಿಸ್ದೆ. ಇವಾಗ ಇನ್ನೊಂದು ಸ್ವಲ್ಪ ರುಬ್ಬೋಣ. ಅಂದರೆ ಹುಳಿ ಒಂದು ಸೈಡು, ಸಪ್ಪೆ ಒಂದು ಸೈಡ್ ಆಗುತ್ತೆ ಫ್ರೆಂಡ್ಸ್. ಹುಳಿ ಆ್ಯಡ್ ಮಾಡ್ಕೊಂಡಾದ್ಮೇಲೂ ಕೂಡ ಈ ಥರ ಸ್ವಲ್ಪ ರುಬ್ಬಬೇಕು. ಆಲ್ಮೋಸ್ಟ್ ಇವಾಗ ರುಬ್ಬಿದ್ದಾಗಿದೆ. ಹುಣಸೆ ಹುಳಿಗೋಸ್ಕರ ಈ ಥರ ಇನ್ನೊಂದು ಸ್ವಲ್ಪ ರುಬ್ಬಿದ್ರೆ ಸಾಕು. ಇವಾಗ ಒಗ್ಗರಣೆ ಕೊಡೋಣ.
ಚೆನ್ನಾಗಿತ್ತು ಫ್ರೆಂಡ್ಸ್ ಪಾಲಕ್ಕು, ಹಸಿರು ಹಸಿರು ಕಲರ್ ಸೂಪರ್ ಇತ್ತು. ಕೆಲವು ಎಲ್ಲೋ ಎಲ್ಲೋ ಕಲರ್ ಇರುತ್ತೆ, ಅಂದರೆ ಇದು ಭಾಳ ಚೆನ್ನಾಗಿತ್ತು ಫ್ರೆಂಡ್ಸ್. ಅದಕ್ಕಾಗಿ ನಾನು ಪಾಲಕ್ ಜಾಸ್ತಿ ಆ್ಯಡ್ ಮಾಡಿದ್ದೀನಿ, ಹೆಸರುಬೇಳೆ ಕಡಿಮೆ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಪಾಲಕ್ ಬಾಯಿಗೆ ಹತ್ತಲಿ, ಸ್ವಲ್ಪ ಜಾಸ್ತಿ ಪಾಲಕ್ ಊಟ ಮಾಡೋದಾಗುತ್ತಲ್ಲ, ಹಾಗಾಗಿ. ಓಕೆ ಫ್ರೆಂಡ್ಸ್, ಇವಾಗ ಒಗ್ಗರಣೆ ಕೊಡೋಣ ಬನ್ನಿ. ರುಬ್ಬಿದ್ದಾಯಿತು, ಆಲ್ರೆಡಿ ಗ್ಯಾಸ್ ಆನ್ ಮಾಡಿದ್ದೀನಿ ನಾನು. ನೋಡಿ ಈ ಥರ ಕಾಣಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಈ ಥರ ಲುಕ್ ಬಂದಿದೆ ನೋಡಿ. ಇವಾಗ ಆಲ್ರೆಡಿ ನಾನು ಒಂದು ಬೋಗಣಿಯಲ್ಲಿ ಆಯಿಲು ಗ್ಯಾಸ್ ಆನ್ ಮಾಡಿಟ್ಟಿದ್ದೀನಿ. ಇದಕ್ಕೆ ಏನು ಸೇರಿಸ್ತೀನಂತ ಜೀರಿಗೆ, ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ ಇದೆಲ್ಲ ಸೇರಿಸಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಏನಕ್ಕಂದರೆ ಜಾಸ್ತಿ ಎಣ್ಣೆ ಕಾಯ್ದಿದೆ, ಪಟ ಪಟ ಅಂತ ಒಂದೇ ಸರ್ತಿಗೆ ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ ಜೀರಿಗೆ ಮತ್ತು ಸಾಸಿವೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡಿದ್ದೀನಲ್ಲ, ಹಾಗಾಗಿ ಚಿಟಪಟ ಅಂತ ಸೌಂಡ್ ಬರ್ತಾಯಿಲ್ಲ. ಇವಾಗ ಒಂದೇ ಕೈಯಲ್ಲಿ ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು ಎರಡೂ ಒಂದೇ ಸರ್ತಿಗೆ ಇಲ್ಲ, ಮೊದಲು ಒಣಮೆಣಸಿನ್ಕಾಯಿ ಆ್ಯಡ್ ಮಾಡ್ತೀನಿ. ಇವಾಗ ಸೌಂಡ್ ಬರ್ತಾಯಿದೆ ನೋಡಿ ಚಿಟಪಟ ಅಂತ. ಇವಾಗ ಈ ಟೈಮಲ್ಲಿ ನಾವು ಒಣಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳೋಣ. ಆಗ್ತಾಯಿದೆ ಫ್ರೆಂಡ್ಸ್. ಇವಾಗ ಕರಿಬೇವು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್, ಘಮ ಚೆನ್ನಾಗಿ ಬರುತ್ತೆ ನೋಡಿ ಈ ಥರ. ಕರೆಕ್ಟ್ ಆಯಿತು ಫ್ರೆಂಡ್ಸ್. ಇವಾಗ ರುಬ್ಬಿರುವಂಥ ಬೇಳೆ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಸ್ವಲ್ಪ ಫಾಸ್ಟ್ ಉರಿ ಇಟ್ಕೊಂಡು, ಒಂದು ಸ್ವಲ್ಪ ಜಾಸ್ತಿ ಉರಿ ಇಟ್ಕೊಳ್ಳೋಣ. ಇವಾಗ ಈ ಟೈಮಲ್ಲಿ ಇಷ್ಟೇ ಇಷ್ಟೇ ಫ್ರೆಂಡ್ಸು, ಸಿಂಪಲ್ ಇಷ್ಟೇ. ಇದಕ್ಕೇನು ಕಾಣಿಸ್ತಲ್ಲ, ಸ್ವಲ್ಪ ಈ ಥರ ತಿರುವಿ ಹಾಕಿ ನಮಗೆ ಎಷ್ಟು ಗಟ್ಟಿ ಬೇಕು ಎಷ್ಟು ತೆಳು ಬೇಕು ಅನ್ನೋದು ನಿಮ್ಮ ಕೈಯಲ್ಲೇ ಇರುತ್ತೆ ಫ್ರೆಂಡ್ಸ್. ಇವಾಗ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಕುಕ್ಕರಲ್ಲಿ ಏನು ರುಬ್ಬಿದ್ದೀನಲ್ಲ ಫ್ರೆಂಡ್ಸ್, ಆ ನೀರು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊತೀನಿ. ಕುದ್ದು ಕುದ್ದು ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗುತ್ತೆ ಫ್ರೆಂಡ್ಸ್. ಇವಾಗ ರುಚಿಗೆ ತಕ್ಕಷ್ಟು ಮೊದಲೇ ನಾನು ಕುಕ್ಕರ್ ವಿಜಿಲ್ ಏನು ಸ್ಟಾರ್ಟಿಂಗಲ್ಲೇ ಸೇರಿಸಿದ್ದೀನಿ ವಿಜಿಲ್ ಹೊಡಿಯೋಕ್ಕಿಂತ ಮುಂಚೆ. ಇವಾಗ ಇನ್ನೊಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತೀನಿ.
ಘಮ ಅಂತೂ ಸೂಪರಾಗಿ ಬರ್ತಾಯಿದೆ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಫೈನಲಾಗಿ ಇಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಇದಕ್ಕೆ ಹೀಗೆ ಬಿಡಬಾರ್ದು ಫ್ರೆಂಡ್ಸ್, ಮುಚ್ಚಳ ಮುಚ್ಚಿಬಿಟ್ರೆ ತಳ ಹಿಡಿಯುತ್ತೆ. ಇದೇ ಥರ ಸ್ವಲ್ಪ ತಿರುಗಿಸ್ತಾ ಇರಬೇಕು. ಈ ಥರ ಬುಡ ಕೂಡಲ್ಲ, ಬುಡ ಕುಂತ್ರೆ ಟೇಸ್ಟ್ ಹೋಗುತ್ತೆ ಫ್ರೆಂಡ್ಸ್. ಹಾಗಾಗಿ ಕುದಿಯೋವರೆಗೂ ನಾವು ಇದೇ ಥರ ಈ ಥರ ತಿರುಗಿಸ್ತಾ ಇರಬೇಕು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಮಕ್ಕಳು ಜಾಸ್ತಿ ಮಕ್ಕಳು ಮನೆಯಲ್ಲೇ ಇದ್ದಾರಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಸ್ವಲ್ಪ ವಾಟರ್ ಜಾಸ್ತಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಗಟ್ಟಿ ಮಾಡಿದ್ರೇ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಚಪಾತಿ ಜೊತೆ ಆಗಲಿ, ರೊಟ್ಟಿ ಜೊತೆ ಆಗಲಿ ಸೂಪರಾಗಿರುತ್ತೆ. ಮಕ್ಕಳು ಮನೇಲಿ ಎಲ್ಲ ಇದ್ದಾರಲ್ಲ ಫ್ರೆಂಡ್ಸ್, ಒಂದು ಸರ್ತಿ ಎರಡು ಸರ್ತಿ ಎರಡು ಸರ್ತಿ ಊಟ ಮಾಡಿದ್ರೂ ಸರಿ ಹೋಗಬೇಕಲ್ಲ. ಹಾಗಾಗಿ ಸ್ವಲ್ಪ ವಾಟ್ರ್ ಜಾಸ್ತಿನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಗಟ್ಟಿ ಇವಾಗ ಒಗ್ಗರಣೆ ಕೊಟ್ಟಾಗ ಹೆಂಗೆ ಗಟ್ಟಿ ಗಟ್ಟಿ ಇತ್ತಲ್ಲ ಫ್ರೆಂಡ್ಸ್, ಆ ಥರ ಇರಬೇಕು. ಆ ಥರ ಇದ್ದರೆ ಸೂಪರ್ ಇರುತ್ತೆ. ಚಪಾತಿ ಜೊತೆ, ರೈಸ್ ಜೊತೆ, ಪೂರಿ ಜೊತೆ, ಜೋಳದ ರೊಟ್ಟಿ ಜೊತೆ ಸೂಪರಾಗಿ ಕಾಂಬಿನೇಷನ್ ಇರುತ್ತೆ ಫ್ರೆಂಡ್ಸ್. ಇವಾಗ ಇದು ಹೀಗೆ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಇವಾಗ ನಾನು ಉರಿ ಜಾಸ್ತಿನೇ ಇಟ್ಕೊಂಡಿದ್ದೀನಿ, ಬುಡ ಕೂಡಬಾರ್ದಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಥರ ತಿರುಗಿಸ್ತಾನೆ ಇರಬೇಕು. ಸ್ವಲ್ಪ ಸ್ವಲ್ಪ ಬಿಡಬೇಕು, ತಿರುಗಿಸ್ಬೇಕು, ಸ್ವಲ್ಪ ಸ್ವಲ್ಪ ಬಿಡಬೇಕು, ತಿರುಗಿಸ್ಬೇಕು. ಅಲ್ಲಿವರೆಗೂ ಇವ್ರು ಏನು ಮಾಡ್ತಾಯಿದ್ದಾರೆ ಬನ್ನಿ ನೋಡೋಣ. ನೋಡಿ, ಮನೆಯಲ್ಲಿದ್ದರೆ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರುತ್ತಾರೆ. ಏನು ಮಾಡ್ಲತ್ತಿದ್ದು?
ಕಂಪಾಕ್ಸ್.
ಬರುತ್ತಾ ನಿಂಗೆ? ಫೋನಲ್ಲಿ ನೋಡಿ ಕಂಬಾಕ್ಸ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್ ಇವರು. ಮಾಡಲಿ, ಅವ್ರು ಕಚರ ಹಾಕಿದ್ರೂ ತೆಗಿತಾರೆ ಅವರೇ. ನೋಡಿ, ಅಲ್ಲೆಲ್ಲ ಕಟ್ ಮಾಡಿಟ್ಟಿದ್ದಾಳೆ. ಶಾಪ್ಗೆ ಹೋಗಿ ಒಂದು ಬಿಸ್ಕಿಟ್ ಅಟ್ಟ ಅಂದರೆ ಕಾಟನ್ ತೊಗೊಂಡು ಬಂದಿದ್ದಾಳೆ ಫ್ರೆಂಡ್ಸ್. ಸುಮ್ಮನೆ ಖಾಲಿ ಕುಂತ್ರೆ ಮೈಂಡ್ ನಡೆಯಲ್ಲ, ಏನಾದರೂ ಒಂದು ಮಾಡಬೇಕಲ್ವ. ಪೂರ್ತಿ ಕಂಬಾಕ್ಸ್ ರೆಡಿ ಆದಮೇಲೆ ತೋರಿಸ್ತೀನಿ ನಾನು. ಇವಾಗಿನ್ನೂ ಕಿತಾಪತಿ ಮಾಡ್ತಾನೇ ಇದ್ದಾಳೆ, ಇನ್ನೂ ಇವಾಗ ರೆಡಿ ಮಾಡ್ತಾಳೆ, ನೋಡೋಣ ಹೆಂಗೆ ಮಾಡ್ತಾಳಂತ ತೋರಿಸ್ತೀನಿ ನಾನು ನಿಮಗೆ. ಬನ್ನಿ, ನಮ್ಮ ಬೇಳೆ ಯಾವ ರೀತಿ ಆಗ್ತಾಯಿದೆ ನೋಡೋಣ. ನೋಡಿ, ಇವಾಗ ಸ್ವಲ್ಪ ಉಕ್ಕಿ ಬರ್ತಾ ಇದೆ. ಸ್ವಲ್ಪ ತಳ ಹಿಡಿದ್ರೆ ಟೇಸ್ಟ್ ಹೊಂಟೋಗುತ್ತೆ ಫ್ರೆಂಡ್ಸ್ ಇದರಲ್ಲಿಂದ. ಹಾಗಾಗಿ ತಿರುಗಿಸ್ತಾನೆ ಇರಬೇಕು. ಅದು ಕುದಿಯೋವರೆಗೂ ಈ ಥರ ನಾವು ತಿರುಗಿಸ್ತಾನೇ ಇರಬೇಕು. ಸ್ವಲ್ಪ ಬಿಟ್ರೂ ತಳ ಕೂಡುತ್ತೆ. ಇದು ಹೆಸರುಬೇಳೆ ಅಲ್ವಾ, ತಳ ಕೂಡಿಸ್ಬಾರ್ದು.
ಕುದಿಯೋವಾಗ ಸಿಗ್ತೀನಿ ಫ್ರೆಂಡ್ಸ್. ತುಂಬ ಲಾಂಗ್ ಆಗುತ್ತೆ ಇಲ್ಲಾಂದರೆ. ಬೇಳೆ ಕುದಿಯುತ್ತಲ್ಲ, ಆವಾಗ ಮತ್ತೆ ಸಿಗ್ತೀನಿ ವಾಪಸ್ಸು. ಇವಾಗ ಕುದಿಯೋವರೆಗೂ ನಾನು ಇದೇ ಕ್ಯಾಮ್ರಾ ಹೀಗೆ ಹಿಡಿದ್ರೆ ತುಂಬ ಲಾಂಗ್ ಆಗುತ್ತೆ, ನಿಮಗೂ ಬೋರ್ ಆಗುತ್ತಲ್ಲ, ಹಾಗಾಗಿ ಕುದಿಯೋವಾಗ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕುದೀತಾ ಇದೆ ನೋಡಿ. ಇದೇ ಥರ ಒಂದು ಮಿನಿಮಮ್ ಒಂದು 15 ನಿಮಿಷ ಆದರೂ ಕುದಿಸ್ಬೇಕು ಇದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಕುದೀತಾ ಇದೆ, ನೀವು ನೋಡ್ತಾ ಇರ್ಬೋದು. ಇದೇ ಥರ ಒಂದು 15 ನಿಮಿಷ ಕುದಿಸ್ಕೊಳ್ಬೇಕು ಫ್ರೆಂಡ್ಸ್, ಆವಾಗಲೇ ಟೇಸ್ಟಿ ಬರೋದು. ನೋಡಿ, ಇದೇ ಥರ ಈ ಥರ ಕುದ್ರೆ ಬುಡ ಹಿಡಿಯಲ್ಲ, ಕಾಣಿಸ್ತಾ ಇದೆಯಾ? ಇದೇ ಥರ ಒಂದು 15 ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ಹೆಸರುಬೇಳೆ ಪಾಲಕು ರೆಡಿ, ಟೇಸ್ಟಿಕರವಾದ ಹೆಸರುಬೇಳೆ ಸಾಂಬಾರು ರೆಡಿ ಆಗುತ್ತೆ. ಇನ್ನೊಂದು 10 ನಿಮಿಷ ಬಿಡ್ತೀನಿ. ಇವಾಗ 5 ನಿಮಿಷ ಕುದ್ದಿದೆ ಅಲ್ವಾ, ಇನ್ನೊಂದು 10 ನಿಮಿಷ ಕುದಿಬೇಕು ಫ್ರೆಂಡ್ಸ್. ಕುದ್ದು ಕುದ್ದು ಸ್ವಲ್ಪ ಗಟ್ಟಿ ಆಗಬೇಕು, ಅದು ಅಲ್ಲಿವರೆಗೂ ಕುದಿಸ್ಕೊಳ್ಬೇಕು. ಓಕೆನಾ ಫ್ರೆಂಡ್ಸ್? ಮತ್ತೆ ಸಿಗ್ತೀನಿ. ಯಾವಾಗಂದರೆ ಅವರು ಕಂಬಾಕ್ಸ್ ರೆಡಿ ಮಾಡ್ತಾಯಿದ್ದಾರಲ್ಲ, ಅವ್ರು ಕಂಬಾಕ್ಸ್ ರೆಡಿ ಮಾಡಾದಮೇಲೆ ಸಿಗ್ತೀನಿ. ಅಲ್ಲಿವರೆಗೂ ಸ್ವಲ್ಪ 10 ನಿಮಿಷ ಕುದಿಸ್ಕೊಂಡು ಊಟ ಮಾಡಾದಮೇಲೆ, ಅಲ್ಲಿವರೆಗೂ ಊಟ ಮಾಡೋವರೆಗೂ ಅವರು ಕಂಬಾಕ್ಸ್ ಮಾಡಿ ರೆಡಿ ಮಾಡ್ತಾರಲ್ಲ ಫ್ರೆಂಡ್ಸ್, ಅವ್ರು ಯಾವ ರೀತಿ ಮಾಡ್ತಾರಂತ ನೀವು ನೋಡಬೇಕಲ್ಲ. ಹಾಗಾಗಿ ಅವ್ರು ಕಂಬಾಕ್ಸ್ ಅಲ್ಲಿವರೆಗೂ ಮಾಡ್ತಾರೆ, ನಾನು ಊಟ ಅದು ಮಾಡ್ತೀನಿ. ಮಧ್ಯಾಹ್ನ ಊಟ ಮಾಡಿಲ್ಲ ಫ್ರೆಂಡ್ಸ್, ಇನ್ನು ಹಸಿವಾಗಿದೆ. ಹಾಗಾಗಿ ಊಟ ಎಲ್ಲ ಮಾಡಿ ಅವ್ರು ಕಂಬಾಕ್ಸ್ ಮಾಡಿರ್ತಾರೆ, ಅಲ್ಲಿವರೆಗೂ ಕಂಬಾಕ್ಸ್ ಮಾಡಾದಮೇಲೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್?
ನೋಡಿ ಫ್ರೆಂಡ್ಸ್, ಕಂಬಾಕ್ಸ್ ರೆಡಿ ಆಯಿತು. ನನ್ನ ಮಗಳ ಕಷ್ಟಪಟ್ಟಿದ್ದಕ್ಕೆ ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ಅವಳು ಬೆಳಗ್ಗೆ ಫೋನಲ್ಲಿ ನೋಡ್ಕೊಂಡಿದ್ದಾಳೆ ಫ್ರೆಂಡ್ಸ್. ಫೋನಲ್ಲಿ ನೋಡ್ಕೊಂಡಿದ್ದು ಅದು ಮನಸ್ಸಿಗೆ ಬಂತು ಅಂದರೆ ಬಿಡೋದೇ ಇಲ್ಲ ಅವಳು. ನನಗೂ ತಮ್ಮನಿಗೂ ಇಬ್ಬರಿಗೂ ಆಗುತ್ತೆ ಅಂದ್ಬಿಟ್ಟು ಕಂಬಾಕ್ಸ್ ರೆಡಿ ಮಾಡಿದ್ದಾಳೆ ನೋಡಿ ಫ್ರೆಂಡ್ಸ್. ಇಬ್ಬರಿಗೂ ಆಗುತ್ತೆ ಅದು. ಜಾಸ್ತಿ ಪೆನ್ಸು ಮತ್ತು ಲೇಜರ್ಸು ಎಲ್ಲ ಇಡಲಿಕ್ಕೆ ಹೆಂಗೆ ವೆರೈಟಿ ವೆರೈಟಿ ಹೆಂಗೆ ಮಾಡಿದ್ದಾಳೆ ನೋಡಿ ಫ್ರೆಂಡ್ಸ್. ಇವಳು ಕಷ್ಟಪಟ್ಟಿದ್ದಕ್ಕೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು. ಇಬ್ಬರು ಯೂಸ್ ಮಾಡ್ಬೋದು ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಕೂಡ ಕಂಬಾಕ್ಸ್ ಫೋನಲ್ಲಿ ನೋಡಿ ಎಷ್ಟು 2 ಅವರ್ ಹತ್ತಿದೆ ಫ್ರೆಂಡ್ಸ್ ಇದಕ್ಕೆ ಮಾಡಲಿಕ್ಕೆ. ಅವಳೇ ಕೂತ್ಕೊಂಡು ಮಾಡಿದ್ದಾಳೆ ನೋಡಿ. ನನಗೆ ಫೋನ್ ಕೊಡು ಮಮ್ಮಿ, ಒಂದು ಹಾಫ್ ಆನ್ ಅವರ್ ಆಮೇಲೆ ಕೊಡ್ತೀನಿ ಅಂತ ಹೇಳಿ ನನಗೆ ಆಮೇಲೆ ಗೊತ್ತಾಗಿದೆ ಇವಳು ಈ ಥರ ಮಾಡ್ತಾಯಿದ್ದಾಳೆ ಅಂತ. ಆವಾಗ ಸುಮ್ಮನಿದ್ದೆ ನಾನು, ಜಾಸ್ತಿ ಫೋನ್ ಕೊಡಲ್ಲ ಅವಳಿಗೆ. ಆದರೂ ಈ ಥರ ಮಾಡ್ತಾಯಿದ್ರೇ ಕೊಡ್ತೀನಿ, ಏನಾದರೂ ಫೋನಲ್ಲಿ ನೋಡ್ತಾ ಈ ಥರ ಮಾಡಿದ್ರೇ ಕೊಡ್ತೀನಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಬ್ಬರು ಆರಾಮಾಗಿ ಪೆನ್ಸಿಲ್ ಆಗಲಿ ಪೆನ್ ಆಗಲಿ ಏನಾಗಲಿ ಲೇಚರ್ ಆಗಲಿ ಏನಾದರೂ ಇಟ್ಕೋಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಈ ಥರ ಲಾಕ್ ಮಾಡಲಿಕ್ಕೆ ಈ ಥರ ಒಂದು ಬಿಟ್ಟಿದ್ದಾಳೆ ನೋಡಿ. ಅಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾಳೆ. ಲಾಕ್ ಮಾಡಲಿಕ್ಕೆ ಇವಾಗ ಗಮ್ ಇರುತ್ತಲ್ಲ ಫ್ರೆಂಡ್ಸ್, ಫೆವಿಕಾಲ್ ಇರುತ್ತಲ್ಲ, ಅದರಿಂದ ಹಚ್ಚಿದ್ದಾಳೆ ನೋಡಿ, ಪ್ಯಾಕ್ ಮಾಡಿದ್ದಾಳೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಒಂದು ಕಷ್ಟಪಟ್ಟಿದ್ದಕ್ಕೆ ಒಂದು ನಿಮ್ಮ ಕಮೆಂಟ್, ಒಳ್ಳೊಳ್ಳೆ ಕಮೆಂಟ್ ಹಾಕಿ ಫ್ರೆಂಡ್ಸ್, ಅವಳು ಖುಷಿ ಆಗ್ತಾಳೆ. ನೋಡಿ, ಈ ಥರ ಬಾಕ್ಸ್ ಪ್ಯಾಕ್ ಆಗುತ್ತೆ. Thank you friends, support ಮಾಡ್ತಾಯಿದ್ದೀರಾ, ಇನ್ನೂ ಸಪೋರ್ಟ್ ನಿಮ್ಮದು ಇರಲಿ ಅಂತ ಕೇಳ್ಕೊತೀನಿ. ಈ ಥರ ಕಂಬಾಕ್ಸ್ ಮಾಡಿದ್ದಾಳೆ, ಯಾವ ರೀತಿ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅವಳು ಖುಷಿ ಆಗ್ತಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪಾಲಕ್ ಸಾಂಬಾರು ಹೇಗೆ ಬಂದಿದೆ ಅಂತ ಅದು ಕೂಡ ಹೇಳಿ, ಮತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ಅವಳು ಖುಷಿ ಆಗ್ತಾಯಿದ್ದಾಳೆ ಫ್ರೆಂಡ್ಸ್, ವಿಡಿಯೋ ಮಾಡಿ ತೋರಿಸ್ತಾ ಇದ್ದಾಳೆಲ್ಲ ಜನರಿಗೆ ಅಂತ. ನೀವು ಕಮೆಂಟ್ ಹಾಕಿದ್ರೆ ಇನ್ನೂ ಸೂಪರ್, ಇನ್ನೂ ಜಾಸ್ತಿ ಖುಷಿ ಆಗ್ತಾಳೆ ಫ್ರೆಂಡ್ಸ್. ಅದಕ್ಕಾಗಿ ಅಂತ ಇದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಮಗಳು ಫಸ್ಟ್ ಟೈಮ್ ಟ್ರೈ ಮಾಡಿದ್ದಾಳೆ ಫ್ರೆಂಡ್ಸ್, ಅದಕ್ಕೆ ನಿಮ್ಮ ಕಮೆಂಟು ಪ್ಲೀಸ್ ಇರಲಿ ಅಂತ ಹೇಳ್ತೀನಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಮತ್ತು ಅಲ್ಲಿವರೆಗೂ ನೋಡಿ, ಮುಚ್ಚಿದ್ರೆ ಈ ಥರ ಪ್ಯಾಕಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಫ್ರೆಂಡ್ಸ್. ಇವಾಗ ಅವರಿಬ್ಬರು ಯೂಸ್ ಮಾಡ್ಕೊತಾರೆ ಅವರು. ಸೂಪರಾಗಿ ಕಾಣಿಸ್ತದೆ. ಅವಳು ಕಷ್ಟಪಟ್ಟು 2 ಅವರ್ ಕುಂತ್ಕೊಂಡು ಮಾಡಿದಾಳೆ ಪಾಪ. ಪ್ಲೀಸ್ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಒಳ್ಳೊಳ್ಳೆ ಕಮೆಂಟ್ ಹಾಕಿ. ತುಂಬ ನೋಡಿ ಖುಷಿ ಪಡ್ತಾಳೆ ಅವಳು. ಯಾಕಂದರೆ ಕಷ್ಟಪಟ್ಟು 2 ಅವರ್ ಕುಂತು ಮಾಡಿದಾಳಲ್ಲ, ಹಾಗಾಗಿ ಖುಷಿ ಪಡ್ತಾಳೆ ಫ್ರೆಂಡ್ಸ್. ಅದಕ್ಕಾಗಿ ಕೇಳ್ಕೊತಾ ಇದ್ದೀನಿ, ನಿಮ್ಮ ಸಪೋರ್ಟ್ ಇರಲಿ, ನಿಮ್ಮ ಕಮೆಂಟ್ ಒಳ್ಳೊಳ್ಳೆ ಕಮೆಂಟ್ ಹಾಕಿ. ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ.